ಹಿಂದೂ ಮುಸ್ಲಿಮರ ಮಧ್ಯೆ ಒಡಕು ತರುತ್ತಿರುವವರಿಗೆ ಈ ಚುನಾವಣೆಯಲ್ಲಿ ತಕ್ಕ ಪಾಠ ಕಲಿಸಬೇಕು: ಚಿತ್ರನಟ ದುನಿಯಾ ವಿಜಯ್. ಸೊರಬ: ಸ್ವತಂತ್ರ ಬಂದಾಗಿನಿಂದ ಹಿಂದೂ ಮುಸ್ಲಿಂ ಎನ್ನದೆ ಎಲ್ಲರೂ ಒಂದಾಗಿ ಇದ್ದೆವು. ಆದರೆ ಇಂದು ಹಿಂದೂ ಮುಸ್ಲಿಮರ ಮಧ್ಯೆ ಒಡಕು ತರುತ್ತಿರುವವರಿಗೆ ಈ ಚುನಾವಣೆಯಲ್ಲಿ ತಕ್ಕ ಪಾಠ ಕಲಿಸಬೇಕು ಎಂದು ಚಿತ್ರನಟ ದುನಿಯಾ ವಿಜಯ್ ಹೇಳಿದರು. ಸೊರಬ ಪಟ್ಟಣದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಶಿವರಾಜ್ ಕುಮಾರ್ ಪರ ರೋಡ್ ಶೋ ನಡೆಸಿ ಮಾತನಾಡಿದ ಅವರು, ಅಪಪ್ರಚಾರ ಮಾಡುವುದು ಶತ್ರುವಿನ ಕೊನೆಯ ಅಸ್ತ್ರವಾಗಿದೆ. ಎಲ್ಲ ಜನಾಂಗದಲ್ಲಿ ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಸಹ ಇದ್ದಾರೆ. ಆದರೆ ಜಾತಿ ಜಾತಿಗಳ ಮಧ್ಯೆ ಒಡಕು ತರುವುದು ಸರಿಯಲ್ಲ ಎಂದರು. ವರದಿ ಸಂದೀಪ್ ಯುವಲ್, ಸೊರಬ.
ಪ್ರೀತಿಯ ಹೌದು, ಆದ್ರೆ ಈ ಸತಿ ಜಾಸ್ತಿ ಓಟ್ ಹಾಕ್ಬೇಕು, ಅದಕ್ಕಿಂತ ಹೆಚ್ಚಾಗಿ. ಇಲ್ಲೆಲ್ಲ ಬಂದಾಗ ಇಲ್ಲಿ ಉರಿತಾ ಇರೋ ಒಂದೊಂದು ದೀಪನೂ ಹೇಳ್ತಾ ಇದೆ, ಇದು ದೊಡ್ಡ ಸಾಹೇಬರು ಕೊಟ್ಟಿರೋ ದೀಪಗಳು ಅಂತ. ನಮ್ಗೆ ಒಂದೊಂದು ಲೈಟು ಮಾತಾಡ್ತಾ ಇದ್ದಾವೆ. ಯಾಕೆಂದ್ರೆ ಅವತ್ತು ಪಂಪ್ ಸೆಟ್ಗೆ ಫ್ರೀಯಾಗಿ ಕರೆಂಟ್ ನ ತಂದುಕೊಟ್ಟು ಇಲ್ಲಿವರೆಗೂ ಯಾರು ಅದನ್ನ ನಿಲ್ಸಕ್ಕಾಗ್ದಿರೋ ಒಂದು ದೊಡ್ಡ ಹೋರಾಟ ತರ ನಡೆಸಿ ಇವತ್ತಿಗೂ ರೈತರ ಮನೇಲಿ ಬೆಳಕು ಬೆಳೀತಾ ಇದೆ ಅಂದ್ರೆ ಅದು ಬಂಗಾರಪ್ಪನವರಿಂದ ಮಾತ್ರ ಸಾಧ್ಯ ಆಗಿತ್ತು. ಈಗ ಬರ್ತಾ ನೋಡ್ದೆ ಬಂಗಾರಧಾಮ ಅಂತ, ನಿಜವಾಗ್ಲೂ ನನ್ನ ಕಣ್ಣು ಒದ್ದೆ ಆಯ್ತು. ಇವತ್ತು ಮಧು ಸರ್ ಆಗ್ಬೋದು, ಗೀತಕ್ಕವ್ರಾಗ್ಬೋದು, ಗೆಲ್ಲೋದಕ್ಕೆ ಬೇಕಾಗಿರೋ ದೊಡ್ಡ ಆಶೀರ್ವಾದ ಮೊದಲು ಅದಾಗಿರುತ್ತೆ. ಜೊತೆಯಲ್ಲಿ ನೀವಾಗಿರ್ತೀರ ಯಾವಾಗ್ಲೂ. ಯಾಕೆಂದ್ರೆ ಈ ಒಂದು ತಾಯಿ ತಂದೆ ದೇವಸ್ಥಾನ ಏನ್ ಕಟ್ಟಿದ್ದಾರೆ ದೇವಸ್ಥಾನ, ಅದು ನಿಜವಾಗ್ಲೂ ಆ ಆಶೀರ್ವಾದ ಇರೋವರೆಗೂ ಗೀತಕ್ಕನಿಗೂ ಮಧು ಸರ್ಗೂ ಏನು ತೊಂದರೆ ಆಗಲ್ಲ, ಸೋಲ್ ಆಗೋದಿಲ್ಲ. ಯಾಕೆಂದ್ರೆ ಸುಮಾರು ಜನಕ್ಕೆ ಇವತ್ತು ನಾನು ನೋಡ್ತಾ ಬಂದೆ, ಸಾಮಾಜಿಕ ಜಾಲತಾಣದಲ್ಲಿ ಸಹಿಸಕ್ ಆಗ್ತಾ ಇಲ್ಲ. ಗೀತಕ್ಕನ ಮೇಲೆ ಮಾತಾಡ್ತಾರೆ, ಶಿವಣ್ಣನ ಮೇಲೆ ಮಾತಾಡ್ಬಿಟ್ರು ಪಾಪ. ಅದ್ ನಂಗೆ ಸಖತ್ ಮನ್ಸು ಒಂಥರ ಅನಿಸ್ತು, ಮನ್ಸು ನೋವಾಯ್ತು. ಯಾಕೆ ನೋವು ಅಂತ ಹೇಳ್ತೀನಿ ಕೇಳಿರಿ ಸ್ವಾಮಿ, ನಿಮ್ಮ ಮನೆ ಮಗಳು ಬಂದಿರೋದು ಏನಕ್ಕೆ? ಈ ಜನಗಳ ಸೇವೆ ಮಾಡ್ತೀನಿ ಅಂತ. ಯಾವ ಸೇವೆ? ನಮ್ಮ ತಂದೆ ಮಾಡಿದಂತ ಸೇವೆ ನಾನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ ಅಂತ ಬಂದಿರೋದು. ಅದಕ್ಕೆ ಅವಕಾಶ ಮಾಡ್ಕೊಡಿ, ದ್ವೇಷ ಮಾಡಬೇಡಿ. ಆಗದೆ ನಿನಗೆ ಅಂತೆ ಮೊದಲು ಮಾಡಬೇಡ. ಶಿವಣ್ಣ ಬರ್ತಾರೆ, ಡ್ಯಾನ್ಸ್ ಮಾಡ್ತಾರೆ, ಕುಣಿತಾರೆ. ಹೌದು, ನಾವು ಬದುಕಿರೋವರೆಗೂ ಕಲಾವಿದ್ರು ಎಲ್ಲಿ ಕೇಳಿದ್ರು ಕುಣಿತೀವಿ, ಎಲ್ಲಿ ಕೇಳಿದ್ರು ಹಾಡ್ತೀವಿ ನಾವು. ಶಿವಣ್ಣ ಬಂದ್ ಎಲೆಕ್ಷನ್ ನಿಂತ್ಕೊಂಡಿಲ್ಲ, ಇಲ್ಲಿ ನಿಂತ್ಕೊಳ್ಳಲ್ಲ. ನಿಂತ್ಕೋತೀನಿ ಅಂದ್ರೆ ಎಲೆಕ್ಷನ್ ಮುಂಚೆನೆ ಓಟ್ ಹಾಕ್ಬಿಡ್ತಾರೆ ಎಲ್ಲ ಜನ. ಯಾರು ನಿಂತ್ಕೊಂತಾರ ಅವ್ರನ್ನ ಮೀರ್ಸಿ ಓಟ್ ಹಾಕ್ ಶಕ್ತಿ, ಗೆಲ್ಲೋ ಶಕ್ತಿ ಅವ್ರಿಗಿದೆ. ಅವ್ರು ಯಾವತ್ತು ನಾನ್ ನಿಂತ್ಕೋತೀನಿ ಅಂದಿಲ್ಲ. ನನಗೆ ಉಸಿರಲ್ಲಿ ಉಸಿರಾಗಿರೋ ಗೀತಮ್ಮ ನಿಂತ್ಕೊಂತೀನಿ ಅಂದಾಗ ಜೊತೆಲಿ ಇದಾರೆ ಅಷ್ಟೇನೆ, ಕೊನೆವರೆಗೂ ಜೊತೆಲಿ ಇರ್ತಾರೆ. ಯಾರಿಗ್ ಮುಟ್ಟಬೇಕೋ ಅವ್ರಿಗೆ ಮುಟ್ಟಿದ್ರೆ ತುಂಬಾ ಸಂತೋಷ.
ಇವತ್ತು ಬಂಗಾರಧಾಮ ಮಾಡಿದಾಗ ಅಲ್ಲಿ ಮಲಗಿರುವಂತ ದೊಡ್ಡ ಸಾಹೇಬ್ರ ಪಕ್ಕ ಮಲಗಿರುವಂತ ಅವರ ಶ್ರೀಮತಿಯವರು ಸಪೋರ್ಟ್ ಮಾಡಿದಕ್ಕೆ ಅವರೊಂದು ದೊಡ್ಡ ಮಟ್ಟಕ್ಕೆ ಹೋದ್ರು. ಹೌದು, ಇವತ್ತು ಅಷ್ಟೇ, ಶಿವಣ್ಣನೂ ಅಷ್ಟೇನೆ, ಅವ್ರ ಮಡದಿಗೆ ಸಪೋರ್ಟ್ ಮಾಡ್ತಾ ಇದಾರೆ, ಅವ್ರ ಉಸಿರಿಗೆ ಸಪೋರ್ಟ್ ಮಾಡ್ತಾ ಇದಾರೆ. ಯಾರಿಗೆ ಅವ್ರು ಎತ್ಕೊಂಡು ಹೋಗಕ್ಕಲ್ಲ, ರಾಜ್ಯನ ನೀನ್ ಕಾಯಿ ತಮ್ಮ ಅಂತ ಹೇಳಿ ಅಕ್ಕ ಮುಂದೆ ಹೋಗ್ತಾ ಇದಾರೆ, ಬಾ ದೇಶದ ಮುಂದೆ ನಾನ್ ಕಾಯ್ತೀನಿ ನಮ್ಮ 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 ಜನನ ಅಂತ. ಅದಕ್ಕೆ ದ್ವೇಷ ಮಾಡಬೇಡಿ. ಯಾಕೆ ಇದು ಗೆಲ್ತಾರೆ ಅಂತ ಗೊತ್ತಾದಾಗ ನುಂಗಕ್ಕಾಗದೆ ಇರೋ ತುತ್ತದು ಏನ್ ಮಾಡ್ತೀರಾ ಪಾಪ? ಬೇಡ. ನೀವು ಮಾಡೋ ಒಂದೊಂದು ದ್ವೇಷನು ಚಿಕ್ಕದಾಗಿ ತಗೊಳ್ಳೋಂತ ಪಾಯ್ಸನ್ ಅದು. ಯಾರು ನಾವು ದ್ವೇಷ ಮಾಡಕ್ ಶುರು ಮಾಡ್ತೀವೋ, ಯಾರ ಗೆಲುವನ್ನ ನಾವು ಸಹಿಸಲ್ವೋ, ಅವತ್ತು ನಮ್ಗೆ ಶುರುವಾಗತ್ತೆ ನಮ್ದೇ ಕೊನೆಗಾಲ. ದಯವಿಟ್ಟು ಹಂಗ್ ಮಾಡ್ಬೇಡಿ. ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಬಯಸಿ ನಾವ್ ಹೇಳ್ತೀವಿ, ನೀವು ಗೆದ್ರೆ ನಿಮ್ಗೆ ಒಳ್ಳೇದಾಗ್ಲಿ, ನಾವು ಗೆದ್ರೆ ನಮ್ಮ ಜನಕ್ಕೆ ಒಳ್ಳೇದಾಗ್ಲಿ ಅಂತ ಕಾಯ್ತೀವಿ ನಾವು ಯಾವತ್ತೂ. ನೀವ್ ಹೇಳ್ತಾ ಇದ್ದೀರಾ, ಹೌದು, ನರೇಂದ್ರ ಮೋದಿ ಅವರು ಇವತ್ತು ಪ್ರಧಾನಮಂತ್ರಿಗಳು, ಅವ್ರಿಗೋಸ್ಕರ ನೀವು ಇದೆಲ್ಲ ಮಾಡ್ಬೇಕು ಅಂತ. ಆದ್ರೆ ಬಂಗಾರಪ್ಪನವರು ಒಂದೇ ವಿಷಯಕ್ಕೆ ಹೋರಾಡಿದ್ರು. ಮೋದಿಜಿ ಅವರೇ, ತಾವು ಕೊಡೋ ಆಶ್ವಾಸನೆಗಳಿಗೆ ತಮ್ಮ ಎಲ್ಲ ಕಾರ್ಯಕರ್ತರ ಮೇಲೆ ಗೌರವ ಇದೆ ಅವ್ರು ಹೇಳ್ತಾವ್ರೆ. ಆದ್ರೆ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರುವ ಕಾನ್ಸ್ಟಿಟ್ಯೂಷನ್ ಮೇಲೆ ಸಮಾನತೆಗೆ ಓಡಾಡ್ತಾ ಇದೀವಿ ಇಲ್ಲಿ ಇವತ್ತು. ಪ್ರತಿ ಸರಿ ಈ ಸರ್ತಿ ನಿಮ್ಮ ಎಲ್ಲ ಇಡೀ ಪ್ರೀತಿಯ ಇಲ್ಲಿ ಜನತೆಗೆ ಯಾರು ಮಧು ಬಂಗಾರಪ್ಪ ಸಾರ್ನ ಗೆಲ್ಲಿಸಿ ಇವತ್ತು ನೀವೆಲ್ಲ ಆಶೀರ್ವಾದ ಮಾಡಿದ್ರು. ಹಿಂದೂ ಮುಸಲ್ಮಾನ ಇದಿರಲ್ಲ, ಮುಸಲ್ಮಾನ್ರೇ ಇಲ್ಲಿ ಇದಿರಲ್ಲ. ಎಸ್, ನಿನ್ನೆಯಿಂದ ನಾನು ಪಡ್ಕೋತಾ ಇದೀನಿ ಬಂದಾಗಿಂದ. ಹುಷಾರಾಗಿರಿ, ನಮ್ಗೆ ನಿಮ್ಗೆ ತಂದಿಡ್ತಾ ಇದಾರೆ. ನಾವೆಲ್ಲ ಒಂದೇ ಯಾವತ್ತೂನು. ನಿಮ್ಮ ಮನೆಯಲ್ಲಿರೋ ಅಷ್ಟು ಜನ ಬಂದು ಮತ ಹಾಕ್ಬೇಕು. ಇಡೀ ಈ ಕ್ಷೇತ್ರದ ಜನತೆಗೆ ಮತ್ತೊಮ್ಮೆ ನಾನು ಕೇಳ್ಕೊತಾ ಇರೋದೊಂದೇ, ಬೇರೆ ಯಾವುದಕ್ಕೂ ಕಿವಿ ಕೊಡಬೇಡಿ, ಯಾವುದಕ್ಕೂ ಕಿವಿ ಕೊಡಬೇಡಿ. ನಿಮ್ಮ ಮನೆ ಮಗಳನ್ನ ಕಳಿಸ್ಕೊಡ್ತಾ ಇದ್ದೀರಾ ನೀವು, ಬೇರೆ ಯಾರನ್ನೂ ಕಳಿಸ್ತಿಲ್ಲ. ಇಷ್ಟು ಜನಗಳ ದನಿಯನ್ನ ಕಳಿಸ್ತಾ ಇದ್ದೀರಾ, ಇಷ್ಟು ಜನಗಳ ನೋವನ್ನ ಕಳಿಸ್ತಾ ಇದ್ದೀರಾ. ಇವತ್ತು ಮಧು ಬಂಗಾರಪ್ಪ ಸರ್ ಗೆದ್ಮೇಲೆ ನಿಮ್ಗೆ ಒಳ್ಳೇದ್ ಮಾಡ್ಲೇ ಇಲ್ವಾ? ಮಾಡ್ಲಿಲ್ವೇನ್ರಿ? ಮಾಡಿದಾರೆ ತಾನೆ. ಮತ್ತೆ ಗೀತಾಕ್ಕನು ಅದೇ ಕೆಲಸ ಮಾಡ್ತಾರೆ. ಅಲ್ಲಿ ಹೇಳ್ತಾರೆ, ಇಲ್ಲಿ ಎಲೆಕ್ಷನ್ ಮುಗಿದ್ಮೇಲೆ ಮನೆಗೆ ಹೊಟ್ಟೋಗ್ಬಿಡ್ತಾರೆ. ರೀ ಸ್ವಾಮಿ, ನೀವು ಚೆಕ್ ಮಾಡಿ, ಎಲ್ಲ ಅಭ್ಯರ್ಥಿಗಳು ಅಷ್ಟೇನೆ ದೂರ ದೂರದ ಊರಿಂದ ಬಂದು ಅವ್ರ ತಾಯಿ ನೆಲದಲ್ಲಿ ನಿಲ್ಲಿಸಿ ಸ್ಪರ್ಧಿಸೋದು ಯಾವಾಗ್ಲೂ. ಹಂಗನ್ಬಿಟ್ಟು ಗೀತಕ್ಕ ಮಾತ್ರ ಬಂದಿದ್ದಾರೆ ಇಲ್ಲ, ಅವರು ಇರೋವರೆಗೂ ಇಲ್ಲೇ ಇರ್ತಾರೆ, ಇಲ್ಲೇ ಇರ್ತಾರೆ, ಇಲ್ಲೇ ಸೇವೆ ಮಾಡ್ತಾರೆ. ಆದ್ರೆ ಮತ್ತೊಂದ್ಸರಿ ಇಡೀ.